ಈ ಸಲ ಸಾರೀಸ್ ತುಂಬಾ ಟ್ರೆಂಡ್ ಅಲ್ಲಿ ನಡೀತಾ ಇದೆ. ಆ ತರ ಕ್ರ್ಯಾಪ್ ಮೇಲೆ ಫ್ಯಾನ್ಸಿ ಐಟಮ್ಗಳು, ಎಲ್ಲ ಪೀಸಸ್ಗಳು ಮತ್ತೆ ನ್ಯೂ ಡಿಸೈನ್ಸ್ಗಳು, ನ್ಯೂ ಪ್ಯಾಟರ್ನ್ಗಳು ಎಲ್ಲ ಬಂದ್ಬಿಟ್ಟಿದೆ. ನ್ಯೂ ನ್ಯೂ ಕಾನ್ಸೆಪ್ಟ್ ಅಲ್ಲಿ, ನ್ಯೂ ನ್ಯೂ ವೆರೈಟಿಯಲ್ಲಿ, ಆಲ್ ಆಫ್ ವೆರೈಟಿಯಲ್ಲಿ ಬಂದ್ಬಿಟ್ಟಿದೆ. ಒಂದೇ ಫ್ಯಾಕ್ಟ್ರಿಯಲ್ಲಿ, ಒಂದೇ ಹಬ್ ಅಲ್ಲಿ ನೀವು ಅಷ್ಟೊಂದು ಸ್ಯಾಂಪ್ಲಿಂಗ್ ನೋಡ್ತಾ ಇದ್ದೀರಾ. ಅದು ಬರೀ ಸ್ಯಾಂಪ್ಲಿಂಗ್ ಇರೋದು. ಕೆಪಾಸಿಟಿ ನೀವು ನೋಡ್ಬೋದು, ಅಜಿತ್ ಝೋನ್ದು ಏನ್ ಕೆಪಾಸಿಟಿ ಇದಾವೆ ನೀವು ನೋಡಿ. ಸ್ಯಾಂಪ್ಲಿಂಗ್ ಅಷ್ಟೊಂದು ಇದಾವೆ. ಮತ್ತೆ ಗೋಡೌನ್ ಅಲ್ಲಿ ಸ್ಟಾಕ್ ಎಷ್ಟಿರುತ್ತೆ, ಕಾನ್ಸೆಪ್ಟ್ ಎಷ್ಟಿರುತ್ತೆ, ಅದು ಎಲ್ಲ ಮೈಂಡಲ್ಲಿ ಇಟ್ಕೊಳ್ಳಿ. ಯಾಕೆ ನೆಕ್ಸ್ಟ್ ಟೈಮ್ ಸೂರತ್ಗೆ ಬರ್ತಾ ಇದ್ದೀರಾ ವಿಸಿಟ್ ಮಾಡೋಕ್ಕೆ, ಹಂಡ್ರೆಡ್ ಇನ್ ಒನ್ ಪರ್ಸೆಂಟ್ ಹದಿನೈದರಿಂದ ಇಪ್ಪತ್ತು ನಿಮಿಷ ತಗೊಂಡ್ ಬನ್ನಿ. ಅಜಿತ್ ಝೋನ್ ಅಲ್ಲಿ ಲುಕಿಂಗ್ ಟಚಿಂಗ್ ಫ್ರೀ ಇದಾವೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ ಫ್ರೆಂಡ್ಸ್ ಇದ್ದ ಶ್ರೀ ಸವಾಲಿಯ ಸಿಲ್ಕ್ ಅಂಡ್ ಮಿಲ್ಸ್ ಇಂದ. ಹಿಂದ್ಗಡೆ ನೋಡ್ತಾ ಇದ್ದೀರಾ, ಡಿಸ್ಪ್ಯಾಚಿಂಗ್ಗೆ ಪಾರ್ಸಲ್ ಎಲ್ಲ ರೆಡಿ ಇದಾವೆ. ಕಸ್ಟಮರ್ಗಳು ಪರ್ಚೇಸ್ ಮಾಡ್ಕೊಂಡು ಏನ್ ಪ್ಯಾಟರ್ನ್ಸ್ ಅಲ್ಲಿ ಹೋಗ್ತಾ ಇದಾವೆ, ಏನ್ ಕಾನ್ಸೆಪ್ಟ್ ಅಲ್ಲಿ ಹೋಗ್ತಾ ಇದಾವೆ, ಬಟ್ ಸಾರೀಸ್ ಅಲ್ಲಿ ಏನ್ ಏನ್ ವೆರೈಟಿ ನ್ಯೂ ಬಂದ್ಬಿಟ್ಟಿದೆ ಇವತ್ತು ಅದ್ರ ಬಗ್ಗೆ ಮಾತಾಡೋಣ. ಸಾರೀಸ್ ಅಲ್ಲಿ ಕ್ವಾಂಟಿಟಿ ನೋಡ್ತೀರಾ, ಏನೇನ್ ಸಿಂಗಲ್ ಕಲರ್ ಚಾರ್ಟ್ ಅಲ್ಲಿ ನೀವು ಸಿಂಗಲ್ ಕಸ್ಟಮರ್ ಎಷ್ಟು ಪರ್ಚೇಸ್ ಮಾಡ್ತಾರೆ ನಿಮ್ಗೆ ಗೊತ್ತಾ? ಆ ಕಲರ್ ಚಾರ್ಟ್ ನೋಡಿ, ಕಾನ್ಸೆಪ್ಟ್ ನೋಡಿ, ಸಿಂಗಲ್ ಸಿಂಗಲ್ ಡಿಸೈನ್ ಅಲ್ಲಿ ಸಾವಿರ ಸಾವಿರ ಎರಡೆರಡು ಸಾವಿರ ಪೀಸಸ್ ಹೋಗ್ತಾ ಇದೆ. ಹಂಗೆ ರೆಗ್ಯುಲರ್ ಪ್ರಿಂಟೆಡ್ ಐಟಮ್ಗಳು ಮಾರ್ಕೆಟ್ ಅಲ್ಲಿ ಹೇಳ್ತಾರೆ ಚೆನ್ನಾಗಿ ಮುಮ್ರ ಐಟಮ್ಗಳು, ಬಟ್ ajit zone ಅಲ್ಲಿ ತೌಸಂಡ್ ತೌಸಂಡ್ ಎರಡೆರಡು ಸಾವಿರ ಹಂಗೆ ಪೀಸ್ ಹೋಗ್ತಾ ಇದಾವೆ. ಬಟ್ ಇವತ್ತು ರ್ಯಾಂಡಮ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ ಸೀಸನೇಬಲ್ ಐಟಮ್ ಅಲ್ಲಿ ಪಾರ್ಟಿ ವೇರ್ ಸೆಕ್ಷನ್ ಅಲ್ಲಿ ಏನ್ ಹೋಗ್ತಾ ಇದೆ, ಏನ್ ಐಟಮ್ಗಳು ಇದಾವೆ, ಅದೇ ಬಗ್ಗೆ ಮಾತಾಡೋಣ. ಯಾಕೆ ಈ ಸಲ ಸಾರೀಸ್ ತುಂಬಾ ಟ್ರೆಂಡ್ ಅಲ್ಲಿ ನಡೀತಾ ಇದೆ. ಆ ತರ ಕ್ರ್ಯಾಪ್ ಮೇಲೆ ಫ್ಯಾನ್ಸಿ ಐಟಮ್ಗಳು, ಎಲ್ಲ ಪೀಸಸ್ಗಳು ಮತ್ತೆ ನ್ಯೂ ಡಿಸೈನ್ಸ್ಗಳು, ನ್ಯೂ ಪ್ಯಾಟರ್ನ್ಗಳು ಎಲ್ಲ ಬಂದ್ಬಿಟ್ಟಿದೆ. ನ್ಯೂ ನ್ಯೂ ಕಾನ್ಸೆಪ್ಟ್ ಅಲ್ಲಿ, ನ್ಯೂ ನ್ಯೂ ವೆರೈಟಿಯಲ್ಲಿ, ಆಲ್ ಆಫ್ ವೆರೈಟಿಯಲ್ಲಿ ಬಂದ್ಬಿಟ್ಟಿದೆ. ಜಿಮಿಚು, ಬರ್ಬರಿ, ಫ್ಯಾಂಡಿ ಎಲ್ಲ ಪ್ಯಾಟರ್ನ್ಸ್ ಅಲ್ಲಿ ಅವೈಲೇಬಲ್ ಇದಾವೆ. ಕಾನ್ಸೆಪ್ಟ್ ನೀವು ನೋಡ್ತಾ ಇದ್ದೀರಾ, ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಕಾನ್ಸೆಪ್ಟ್ ಅಲ್ಲಿ ನಿಮ್ಗೆ ಫ್ಯಾನ್ಸಿ ಐಟಮ್ಗಳು ಬೇಕಾಗಿದೆ, ಇಲ್ಲಾಂದ್ರೆ ಬ್ರೈಡಲ್ ಐಟಮ್ಗಳು ಎಲ್ಲ ಅವೈಲೇಬಲ್ ಇದಾವೆ. ಬ್ರೈಡಲ್ ಐಟಮ್ಗಳು ಅಲ್ಲಿ ಆ ಥರ ದುಲ್ಹನ್ ಪ್ಯಾಟರ್ನ್ಗೆ ಯಾರಿಗೆ heavy saree with bridal box ಅಲ್ಲಿ ajit zone ರೆಡಿ ಮಾಡಿದ್ದಾರೆ. ಆ ಥರ ಬ್ರೈಡಲ್ ಬಾಕ್ಸಸ್ ಅಲ್ಲಿ ajit zone ಸೇಲ್ ಮಾಡ್ತಾ ಇದ್ದಾರೆ. ವುಮನ್ಸ್ದು ನಂಬರ್ ಒನ್ ಕಂಪನಿ ಸೂರತ್ ಅಲ್ಲಿ ಇರೋದು ajit zone. ಯಾಕೆ ವುಮನ್ಸ್ ಅಲ್ಲಿ ಹದಿನೈದು ಪ್ರಾಡಕ್ಟ್ ಡೀಲ್ ಮಾಡ್ತಾರೆ. Saree, suit, leggings leggings kurti, palazzo, blouse, dupatta ಎಲ್ಲ ಒಂದೇ ಜಾಗ ಅಲ್ಲಿ, ಒಂದೇ ಫ್ಯಾಕ್ಟ್ರಿಯಲ್ಲಿ ನಿಮ್ಗೆ ಆಲ್ ಆಫ್ ವೆರೈಟಿ ಸಿಗ್ತಾ ಇದೆ. ನಿಮ್ಗೆ ಐಡಿಯಾ ಆಗ್ಬೇಕಾಗಿದೆ, ajit zone ಫ್ರೆಂಚೈಸಿ ಬೇಸ್ ಮೇಲೆ ಹೋಗಿದ್ದಾರೆ, ajit zone ಪ್ರೈವೇಟ್ ಲಿಮಿಟೆಡ್ ಇದಾವೆ. ಯಾಕೆ ಇದಾವೆ? ಟ್ರಸ್ಟೇಬಲ್ ಕಂಪನಿ ಇದಾವೆ, ಅದಕ್ಕೇನೆ ಇದಾವೆ. ಸೆವೆಂಟಿ ತೌಸಂಡ್ ಪ್ಲಸ್ ಕಸ್ಟಮರ್ಗಳು, ರಿಪೀಟ್ ಕಸ್ಟಮರ್ಗಳು ಇದಾವೆ. ಹಿಂದ್ಗಡೆ ನೀವು ನೋಡ್ತಾ ಇದ್ದೀರಾ, ಆ ಸೈಡಲ್ಲಿ ಫುಲ್ ರಶ್ ಅಲ್ಲಿ ಕಸ್ಟಮರ್ ಪರ್ಚೇಸ್ ಮಾಡ್ತಾ ಇದ್ದಾರೆ. ಕಸ್ಟಮರ್ದು ಪರ್ಚೇಸಿಂಗ್ ಪವರ್ ಮತ್ತೆ ನಮ್ದು ಡಿಸ್ಪ್ಯಾಚಿಂಗ್ ಪವರ್ ನಾನು ರೆಡಿ ಇದ್ದೀನಿ. ಅದು ಎಲ್ಲ ಯಾರ್ಯಾರು ಪರ್ಚೇಸ್ ಮಾಡ್ತಾರೆ ಅಂತ ಐಟಮ್ಗಳು ಸಿಂಗಲ್ ಸಿಂಗಲ್ ಡಿಸೈನ್ ಅಲ್ಲಿ ಇಪ್ಪತ್ತು ಇಪ್ಪತ್ತು ಮೂವತ್ತು ಮೂವತ್ತು ಸೆಟ್ಗಳು ಹೋಗ್ತಾ ಇದಾವೆ. ಸಾರೀಸ್ ಬಗ್ಗೆ ಹೇಳ್ತಾ ಇದ್ದೀನಿ, ಅದು ಎಲ್ಲ ಡಿಸ್ಪ್ಯಾಚಿಂಗ್ಗೆ ರೆಡಿ ಇದಾವೆ. ಆಲ್ ಆಫ್ ವೆರೈಟಿ ಹೋಗ್ತಾ ಇದಾವೆ. ಏನ್ ಕಾನ್ಸೆಪ್ಟ್ ಅಲ್ಲಿ ಏನ್ ಪ್ಯಾಟರ್ನ್ಸ್ಗಳು ಇದಾವೆ, ಇನ್ನೂ ವೆರೈಟಿ ಇದಾವೆ. ಬಾಲಿವುಡ್ ಪ್ಯಾಟರ್ನ್ ಯಾವ ತರ ಕಾನ್ಸೆಪ್ಟ್ ಬೇಕಾಗಿದೆ ನಿಮಗೆ, ಬಂಡಲ್ ಟು ಬಂಡಲ್ ಒಂದು ಸೆಟ್ ಅಲ್ಲಿ ಪ್ರೀಮಿಯಂ ಪ್ಯಾಕಿಂಗ್ ಅಲ್ಲಿ ಜಿಪ್ ಕವರ್ ಪ್ಯಾಕಿಂಗ್ ಅಲ್ಲಿ ನಮ್ಮ ಹತ್ರ ಯಾವುದು ಆರ್ನೂರು ಪ್ಲಸ್ ನೀವು ಹೋಗ್ತಾ ಇದ್ದೀರಾ, ಎಲ್ಲ ಪೀಸಸ್ದು ಆ ತರ ಪ್ಯಾಕಿಂಗ್ ಬರ್ತಾ ಇದೆ. ಕಸ್ಟಮರ್ ಮುಂದೆ ಓಪನ್ ಆದ ತಕ್ಷಣ ಪೀಸ್ ಕಸ್ಟಮರ್ ಹಂಗೆ ಹೇಳ್ಬಿಡ್ತಾರೆ. ಓಕೆ ಸರ್, ಯಾಕೆ ಹೇಳ್ತಾರೆ ಅಂದ್ರೆ ಅದಕ್ಕೇನೆ Ajit zone ನಂಬರ್ ಒನ್ ಇದಾವೆ. ನೀವು ಕಾನ್ಸೆಪ್ಟ್ ನೋಡ್ತಾ ಇದ್ದೀರಾ, ವುಮನ್ಸ್ ಅಲ್ಲಿ ಪಾರ್ಟಿ ವೇರ್, ಬ್ರೈಡಲ್ ಯಾವ ಕಾನ್ಸೆಪ್ಟ್ ಅಲ್ಲಿ ಹೆವಿ ಬಾಲಿವುಡ್ ಟೇಸ್ಟ್ ಅಲ್ಲಿ ಆ ತರ ಫುಲ್ ಸೀಕ್ವೆನ್ಸ್ ವರ್ಕ್ ಅಲ್ಲಿ, ಇಲ್ಲಾಂದ್ರೆ ಸ್ವಲ್ಪ ಪಾರ್ಟಿ ವೇರ್ ಪ್ಯೂರ್ ಬೇಸಿಸ್ ಮೇಲೆ ಆ ತರ ಕಾನ್ಸೆಪ್ಟ್ ಆಗ್ಲಿ, ಇಲ್ಲಾಂದ್ರೆ ಇವಾಗ ಹೊಸ ಫ್ಯಾಬ್ರಿಕ್ ಬಂದ್ಬಿಟ್ಟಿದೆ, ಜಿಮಿಚು ಬರ್ಬರಿ ಆ ತರ ಫ್ಯಾಬ್ರಿಕ್ ಅಲ್ಲೂ ಅಲ್ಲಿನೇ ನಾನು ಮುಂಚೆ ಸೂಟ್ ಸೆಲ್ ಎಲ್ಲ ರೆಡಿಮೇಡ್ ರೆಡಿಮೇಡ್ ಪಾಕಿಸ್ತಾನಿ ಎಲ್ಲ ಸೆಲ್ ಮಾಡ್ತಾ ಇತ್ತು, ಅನ್ಸ್ಟಿಚ್ ಡ್ರೆಸ್ ಮಟೀರಿಯಲ್ ಸೆಲ್ ಮಾಡ್ತಾ ಇತ್ತು. ಬಟ್ ಇವಾಗ ಆ ಕಾನ್ಸೆಪ್ಟ್ ಅಲ್ಲಿ saree, suit, leggings leggings all variety ನಿಮ್ಗೆ ಸಿಗ್ತಾ ಇದಾವೆ. ಯಾಕೆ ಸಿಗ್ತಾ ಇದೆ? ಒಂದೇ ಫ್ಯಾಕ್ಟ್ರಿ ಇದಾವೆ, ಒಂದೇ ಫ್ಯಾಕ್ಟ್ರಿಯಲ್ಲಿ ನಿಮ್ಗೆ ಸಾಡಿ ಪ್ರೊಡಕ್ಷನ್ ಮಾಡ್ಬೇಕಾಗಿದೆ, ಸಾಡಿ ಅವೈಲೇಬಲ್ ಇದಾವೆ. ನಿಮ್ಗೆ ಸೂಟ್ ಪ್ರೊಡಕ್ಷನ್ ಮಾಡ್ಬೇಕಾಗಿದೆ, ಸೂಟ್ ಪ್ರೊಡಕ್ಷನ್ ಅಲ್ಲಿ ಇದಾವೆ. ಆಲ್ ಆಫ್ ವೆರೈಟಿ ಒಂದೇ ಫ್ಯಾಕ್ಟ್ರಿಯಲ್ಲಿ ಒಂದೇ ಹಬ್ ಅಲ್ಲಿ ನೀವು ಅಷ್ಟೊಂದು ಸ್ಯಾಂಪ್ಲಿಂಗ್ ನೋಡ್ತಾ ಇದ್ದೀರಾ. ಅದು ಬರೀ ಸ್ಯಾಂಪ್ಲಿಂಗ್ ಇರೋದು. ಕೆಪಾಸಿಟಿ ನೀವು ನೋಡ್ಬೋದು, ಅಜಿತ್ ಝೋನ್ದು ಏನ್ ಕೆಪಾಸಿಟಿ ಇದಾವೆ ನೀವು ನೋಡಿ, ಸ್ಯಾಂಪ್ಲಿಂಗ್ ಅಷ್ಟೊಂದು ಇದಾವೆ. ಮತ್ತೆ ಗೋಡೌನ್ ಅಲ್ಲಿ ಸ್ಟಾಕ್ ಎಷ್ಟಿರುತ್ತೆ, ಕಾನ್ಸೆಪ್ಟ್ ಎಷ್ಟಿರುತ್ತೆ, ಅದು ಎಲ್ಲ ಮೈಂಡಲ್ಲಿ ಇಟ್ಕೊಳ್ಳಿ. ಯಾಕೆ ನೆಕ್ಸ್ಟ್ ಟೈಮ್ ಸೂರತ್ಗೆ ಬರ್ತಾ ಇದ್ದೀರಾ ವಿಸಿಟ್ ಮಾಡೋಕ್ಕೆ, ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಹದಿನೈದರಿಂದ ಇಪ್ಪತ್ತು ನಿಮಿಷ ತೊಗೊಂಡು ಬನ್ನಿ. Ajit Zone ಅಲ್ಲಿ ಲುಕಿಂಗ್ ಟಚಿಂಗ್ ಫ್ರೀ ಇದಾವೆ. ಯಾರು ಕನ್ನಡಗಾರಿ ಬರ್ತಾ ಇದ್ದಾರೆ ಸೂರತ್ಗೆ, ಅವ್ರಿಗೆ ಪಿಕಪ್ ಆ್ಯಂಡ್ ಡ್ರಾಪ್ ಸರ್ವಿಸ್ ಕೂಡ ಅವೈಲೇಬಲ್ ಇದೆ. ಯಾರು ಫ್ರೆಂಚೈಸಿ ಬೇಸ್ ಮೇಲೆ ಹೋಗ್ತಾ ಇದೆ, ಯಾರು ಫ್ರೆಂಚೈಸಿ ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ. ಫಸ್ಟ್ ಫ್ರೆಂಚೈಸಿ ನಮ್ಮದು ಜಹೀರಾಬಾದಲ್ಲಿ ಓಪನ್ ಆಗಿದೆ. ಅದು ಯಾರು ಫ್ರೆಂಚೈಸಿ ಬೇಸ್ ಮೇಲೆ ಹೋಗ್ಬೇಕಾಗಿದೆ, hundred and one percent result ಸಿಗುತ್ತೆ. ಬಟ್ ಕಾನ್ಸೆಪ್ಟ್ ಇವಾಗ ಏನು ಟ್ರೆಂಡಿಂಗಲ್ಲಿ ಹೋಗ್ತಾ ಇದೆ, ಸ್ಯಾಂಪಲ್ ಸೆಟ್ದು ಕಲರ್ ಚಾರ್ಟ್ ಕಸ್ಟಮರ್ ಕಡೆ ಮುಂದೆ ಇದಾವೆ. ಯಾರು ಕಲರ್ ಚಾರ್ಟ್ ಹೇಳ್ಬಿಟ್ರೆ ಸರ್ ಅದರಲ್ಲಿ ಏನು ಕಲರ್ ಚಾರ್ಟ್ ಬರುತ್ತೆ ಅಂದ್ರೆ ಸ್ಯಾಂಪ್ಲಿಂಗ್ ಕಡೆನೇ ಇಟ್ಟಿದ್ದೀನಿ. ಎಲ್ಲ ವೆರೈಟಿ, ಎಲ್ಲ ಕಾನ್ಸೆಪ್ಟ್ ಆಲ್ ಆಫ್ ವೆರೈಟಿಯಲ್ಲಿ ಸಿಗ್ತಾ ಇದ್ದಾವೆ. ಆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಬರೋಣ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ಜೈ ಕರ್ನಾಟಕ.